ಮೇಲ್ಗಡೆ ಗರಿ ಗರಿಯಾಗಿ ಹಾಗೆಯೇ ಅಷ್ಟೇ ರುಚಿಯಾಗಿರುವಂತಹ ಮಸಾಲ ವಡೆ ರೆಸಿಪಿ ಯಾರಿಗಿಷ್ಟ ಇಲ್ಲ, ಎಲ್ಲರೂ ತುಂಬ ಇಷ್ಟಪಡ್ತಾರೆ. ನಾನು ಶುಭ, HOBBIES OF SHUBHA ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಗರಿಗರಿಯಾದಂತಹ ಮಸಾಲ ವಡೆ ರೆಸಿಪಿನ ನಾನಿವತ್ತು ಮಾಡ್ತಾ ಇದ್ದೀನಿ. ನಾನು ಮಾಡಿರೋ ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಹಾಗೆಯೇ ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ತೋರಿಸ್ತಿದ್ದೀನಲ್ಲ, ಈ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಕಡಲೆಬೇಳೆನ ಒಂದು 2ರಿಂದ 3 ಗಂಟೆ ಟೈಮ್ ನಾನಿಲ್ಲಿ ನೆನೆಸ್ಕೊಂಡಿದ್ದೀನಿ. ಕರೆಕ್ಟಾಗಿ 2 ಗಂಟೆ ಟೈಮ್ ಆದ್ರೂ ನೆನೆಸ್ಕೋಬೋದು, ಅಥವಾ ಅದಕ್ಕಿಂತ ಹೆಚ್ಚಿಗೆ ಟೈಮ್ ನೆನೆಸ್ಕೊಂಡ್ರು ಏನೂ ತೊಂದರೆ ಇಲ್ಲ. ಆದರೆ 2 ಗಂಟೆಗಿಂತ ಕಡಿಮೆ ನೆನೆಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಡಲೆಬೇಳೆ ನೆಂದಿರಲ್ಲ. ನೋಡಿ, ಇವಾಗ ಒಂದು 3 ಗಂಟೆ ಟೈಮ್ ನಾನು ಚೆನ್ನಾಗಿ ನೆನೆಸ್ಕೊಂಡಿದ್ದೀನಿ ಕಡಲೆಬೇಳೆನ. ಇವಾಗ ಇದರಲ್ಲಿರುವಂತಹ ನೀರನ್ನೆಲ್ಲ ಪೂರ್ತಿಯಾಗಿ ಸೋರಿಸಿ ನಾವು ಬರೀ ಕಾಳನ್ನ ಮಾತ್ರ ತಗೋಬೇಕಾಗುತ್ತೆ. ಅಥವಾ ನೀವು ಯಾವ್ದಾದ್ರು ಒಂದು ಸ್ಟ್ರೈನರ್ಗೆ ಹಾಕ್ಬಿಟ್ರು ಕೂಡ ಪೂರ್ತಿಯಾಗಿ ನೀರು ಸೋರಿ ಹೋಗುತ್ತೆ. ನೋಡಿ, ಇವಾಗ ಕಾಳನ್ನ ನಾನಿಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಈ ಕಡೆ ಮಸಾಲೆಗೆ 2 ಮೀಡಿಯಂ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಒಂದು 5ರಿಂದ 6 ಬೆಳ್ಳುಳ್ಳಿ ಎಸಳನ್ನ ಹಾಕೊಳ್ತಾ ಇದ್ದೀನಿ, ಸಿಪ್ಪೆ ಬಿಡಿಸಿರುವಂಥದ್ದು. ಹಾಗೆಯೇ ಸ್ವಲ್ಪ ಶುಂಠಿನ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 8ರಿಂದ 9 ಹಸಿರು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಖಾರ ಆಗಿದ್ರೆ ಸ್ವಲ್ಪ ಕಡಿಮೆ ಹಾಕೊಳ್ಳಿ. ಹಾಗೆಯೇ ಸ್ವಲ್ಪ ಕರ್ಬೇ ಸೊಪ್ಪನ್ನ ಕೂಡ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಒಂದು ಅರ್ಧ ಹಿಡಿ ಆಗುವಷ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಂಡಿದ್ದೀನಿ. ಇದ್ರ ಜೊತೆಗೆ ನೀವು ಪುದೀನ ಸೊಪ್ಪು ಕೂಡ ಸೇರಿಸ್ಕೋಬೋದು. ಇದಿಷ್ಟು ಹಾಕಾದ್ಮೇಲೆ ಒಂದು 3/4 ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕಿ ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಯಾವುದೇ ನೀರನ್ನ ಹಾಕೋ ಹಾಗಿಲ್ಲ. ಹಾಗೇನೆ ಇದನ್ನ ಗ್ರೈಂಡ್ ಮಾಡಿಕೊಂಡು ತರಿ ತರಿಯಾಗಿರ್ಬೇಕು. ನೋಡಿ, ನೋಡ್ತಿದ್ದೀರಲ್ಲ, ಈ ತರ ತರಿ ತರಿಯಾಗಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇದ್ರ ಜೊತೆಗೇನೆ ನಾವು ಕಾಳನ್ನು ಸೇರಿಸಿ ರುಬ್ಕೋಬೇಕಾಗುತ್ತೆ. ಇವಾಗ ಇದೇ ಮಸಾಲೆಗೆ ನಾನಿಲ್ಲಿ ಕಾಳನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಇಲ್ಲೂ ಅಷ್ಟೇನೆ ಯಾವುದೇ ಕಾರಣದಿಂದಲೂ ಕೂಡ ಸ್ವಲ್ಪ ಕೂಡ ನೀರು ಹಾಕಬಾರ್ದು. ನೀರು ಹಾಕಿದ್ರೆ ವಡೆ ಹಿಟ್ಟು ತುಂಬ ತೆಳುವಾಗ್ಬಿಡುತ್ತೆ, ಮತ್ತೆ ಗರಿ ಗರಿಯಾಗಿ ಬರಲ್ಲ. ಆ ಉದ್ದೇಶದಿಂದ ಕಾಳನ್ನ ಆದಷ್ಟು ಪೂರ್ತಿಯಾಗಿ ನೀರನ್ನೆಲ್ಲ ತೆಗೆದು ನಾವು ಹಾಕೊಂಡು ರುಬ್ಕೋಬೇಕಾಗುತ್ತೆ. ವಡೆ ತುಂಬಾನೇ ಕ್ರಿಸ್ಪಿಯಾಗಿ ಬರಬೇಕು ಅಂತ ಹೇಳಿದ್ರೆ ವಡೆ ಹಿಟ್ಟನ್ನ ಆದಷ್ಟು ತರಿ ತರಿಯಾಗಿನೇ ನಾವು ರುಬ್ಕೋಬೇಕು. ಸಣ್ಣಾಗಿ ನೈಸಾಗಿ ಅದನ್ನ ರುಬ್ಕೊಳ್ಳಿಕ್ಕೆ ಹೋಗ್ಬಾರ್ದು. ನೋಡ್ತಿದ್ದೀರಲ್ಲ ಎಷ್ಟು ತರಿ ತರಿಯಾಗಿದೆ ಅಂತ. ಮಧ್ಯೆ ಮಧ್ಯೆ ಈ ಥರ ಕಾಳುಗಳಿದ್ರೂ ತುಂಬಾನೇ ಚಂದ. ನಾವೇ ಎಕ್ಸ್ಟ್ರಾ ಸಪ್ರೇಟಾಗಿ ಬೇಕಾದರೆ ಕಾಳುನ ನಾವು ರುಬ್ಬಿರ್ತೀವಲ್ಲ ವಡೆ ಹಿಟ್ಟು, ಅದಕ್ಕೂ ಕೂಡ ಹಾಕೊಂಡು ನಾವು ಇದನ್ನ ತಟ್ಕೋಬೋದು. ನೋಡ್ತಿದ್ದೀರಲ್ಲ ಎಷ್ಟು ಗಟ್ಟಿಯಾಗಿದೆ ಅಂತ. ಇದಕ್ಕೆ ನೀರು ಹಾಕಿಲ್ದೇ ಇರೋದ್ರಿಂದ ತುಂಬಾನೇ ಗಟ್ಟಿಯಾಗಿ ಬರುತ್ತೆ. ಹಾಗೇನೆ ನಾವು ವಡೆನ ಯಾವ ಶೇಪಲ್ಲಿ ಬೇಕಾದರೂ ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಹಿಟ್ಟು. ಕೈನಲ್ಲೇನೆ ತಟ್ಟಿ ನಾವು ಎಣ್ಣೆಗೆ ಬಿಟ್ಕೋಬೋದು. ರುಬ್ಬಿರೋಂತಹ ವಡೆ ಹಿಟ್ಟನ್ನ ನಾನಿಲ್ಲಿ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸೆಕೆಂಡ್ ಬ್ಯಾಚಲ್ಲಿ ಇನ್ನು ಸ್ವಲ್ಪ ಉಳಿದಿದೆಯಲ್ಲ ಕಡಲೆಬೇಳೆ, ಅದನ್ನು ಕೂಡ ಅಷ್ಟೇ ತರಿ ತರಿಯಾಗಿ ನಾನಿಲ್ಲಿ ರುಬ್ಬಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ವಡೆ ಹಿಟ್ಟಲ್ಲಿ ನೋಡ್ತಾ ಇರ್ಬೋದು ಮಧ್ಯೆ ಮಧ್ಯೆ ಎಷ್ಟೊಂದು ಕಡಲೆಬೇಳೆಗಳಿದೆ ಅಂತ. ಈ ಥರ ಕಡಲೆಬೇಳೆಗಳಿದ್ರೆ ತಿನ್ನುವಾಗ ತುಂಬಾನೇ ರುಚಿ ಕೊಡ್ತವೆ. ತುಂಬ ಕ್ರಿಸ್ಪಿಯಾಗಿ ಮಾಡೋದ್ರಿಂದ ತುಂಬಾನೇ ರುಚಿಯಾಗಿರ್ತವೆ ವಡೆಗಳು. ನೋಡಿ, ಸೆಕೆಂಡ್ ಬ್ಯಾಚನ್ನು ಕೂಡ ಅದೇ ಥರ ನಾನಿಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ಅದೇ ಒಂದು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ.
ಓಕೆ, ಇವಾಗ ಎರಡು ಬ್ಯಾಚಲ್ಲೂ ಕೂಡ ರುಬ್ಬಿರೋದನ್ನು ಕೂಡ ನಾನಿಲ್ಲಿ ಪಾತ್ರೆಗೆ ಸೇರಿಸ್ಕೊಂಡಿದ್ದಾಯಿತು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕೆಂದರೆ ಮೊದಲು ರುಬ್ಬಿದ್ವಲ್ಲ, ಅದರಲ್ಲಿ ಮಸಾಲೆ ಇತ್ತು, ಇದರಲ್ಲಿ ಮಸಾಲೆ ಇಲ್ಲ ಸೆಕೆಂಡ್ ಬ್ಯಾಚಲ್ಲಿ. ಹಾಗಾಗಿ ಎಲ್ಲನೂ ಪೂರ್ತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಕೊನೆಯಲ್ಲಿ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ತುಂಬ ಏನು ಬೇಕಾಗಿಲ್ಲ. ಆದರೆ ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ ತುಂಬಾ ಒಳ್ಳೆ ಫ್ಲೇವರ್ ಬರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ, ಒಂದು 3/4 ಟೀ ಸ್ಪೂನ್ ಆಗುವಷ್ಟು. ಓಕೆ, ಇವಿಷ್ಟನ್ನು ಹಾಕಾದ್ಮೇಲೆ ಚೆನ್ನಾಗಿ ವಡೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸಬ್ಸಿಗೆ ಸೊಪ್ಪು ಎಲ್ಲ ಹಿಟ್ಟಿಗೂ ಮಿಕ್ಸ್ ಆಗಬೇಕಲ್ಲ, ಹಾಗಾಗಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ಇವಾಗ ಚೆಕ್ ಮಾಡಿಕೊಂಡು ನಾವು ಎಣ್ಣೆಗೆ ಬಿಡೋದು ಅಷ್ಟೇ. ಖಾರ ಏನಾದರೂ ಜಾಸ್ತಿ ಇದೆ ಅಂತ ಹೇಳಿದ್ರೆ ಮೆಣಸಿನ್ಕಾಯಿನ ಸ್ವಲ್ಪ ಕಡಿಮೆ ಹಾಕೊಳ್ಳಿ, ಅಥವಾ ಖಾರ ಇಲ್ಲದೆ ಹೋದ್ರೂ ಕೂಡ ಸಪ್ಪೆ ಸಪ್ಪೆ ಆಗಿಬಿಡುತ್ತೆ. ಹಾಗಾಗಿ ಮೆಣಸಿನ್ಕಾಯಿನ ಆದಷ್ಟು ನೋಡಿ ನೀವು ಸೇರಿಸ್ಕೋಬೇಕಾಗುತ್ತೆ. ಒಂದು 8ರಿಂದ 9 ಮೆಣಸಿನ್ಕಾಯಿ ಹಾಕೊಂಡಿದ್ದೆ, ತುಂಬಾ ಪರ್ಫೆಕ್ಟ್ ಆದಂತಹ ಖಾರ ಇತ್ತು ಇದರಲ್ಲಿ, ಕರೆಕ್ಟ್ ಹದದಲ್ಲಿತ್ತು. ನೋಡಿ, ಇವಾಗ ಕೈನಲ್ಲಿ ಕೂಡ ತಟ್ಬೋದು. ಕೈನಲ್ಲಿ ಬೇಡ ಅಂತ ಅನ್ನೋರು ಒಂದು ಬಟ್ಟೆನ, ಒಂದು ಕಾಟನ್ ಬಟ್ಟೆನ ನೀರಿಗೆ ಅದ್ಕೊಂಡು ಅದನ್ನು ಒಂದು ಕಪ್ಪುಗೆ ಅದನ್ನು ಕವರ್ ಮಾಡಿಕೊಂಡು ಸೀಲ್ ಮಾಡ್ಕೊಂಡು ಕೂಡ ನಾವು ಇದನ್ನು ಎಣ್ಣೆಗೆ ಬಿಟ್ಕೋಬೋದು. ನೋಡಿ, ನಾವು ಹೇಳಿದ ಒಂದು ಹದದಲ್ಲೇನೆ ಬರುತ್ತೆ. ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಈ ಒಂದು ಲೋಟ ಆದರೂ ಆಗುತ್ತೆ, ಅಥವಾ ಯಾವುದೇ ಥರ ಲೋಟ ಆದ್ರೂ ಒಂದು ಕಾಟನ್ ಬಟ್ಟೆನ ಚೆನ್ನಾಗಿ ಒದ್ದೆ ಮಾಡಿಕೊಂಡು ಆ ಒಂದು ಲೋಟಕ್ಕೆ ಅಥವಾ ಬೌಲ್ಗೆ ಕವರ್ ಮಾಡಿಕೊಂಡು ಸೀಲ್ ಮಾಡಿಕೊಂಡು ಅದ್ರ ಮೇಲೆ ಕೂಡ ನಾವು ವಡೆನ ತಟ್ಕೋಬಹುದು. ಕಾಟನ್ ಬಟ್ಟೆನ ನೀರಿನಲ್ಲಿ ಅದ್ಕೋಬೇಕು, ಆವಾಗ ಕಾಟನ್ ಬಟ್ಟೆಗೆ ಸ್ವಲ್ಪ ಕೂಡ ವಡೆ ಹಿಟ್ಟು ಅಂಟ್ಕೊಳ್ಳೋದಿಲ್ಲ. ಈ ಕಡೆ ಚೆನ್ನಾಗಿ ಎಣ್ಣೆ ಕೂಡ ಚೆನ್ನಾಗಿ ಕಾಯ್ದಿದೆ. ಎಣ್ಣೆನ ಪೂರ್ತಿಯಾಗಿ ಹೈ ಫ್ಲೇಮಲ್ಲಿ ಇಟ್ಟು ಕಾಯಿಸ್ಕೊಂಡು ಆಮೇಲೆ ವಡೆಗಳನ್ನ ಬಿಡುವಾಗ ಮೀಡಿಯಂ ಫ್ಲೇಮ್ ಮಾಡಿಕೊಂಡು ನೀವು ಬಿಟ್ಕೊಂಡು ಕರಿಬೇಕಾಗುತ್ತೆ. ಹೈ ಫ್ಲೇಮಲ್ಲೇ ಏನಾದರೂ ಕರಿದ್ರಿ ಅಂತ ಹೇಳಿದ್ರೆ ಮೇಲ್ಗಡೆ ಎಲ್ಲ ಪೂರ್ತಿಯಾಗಿ ಚೆನ್ನಾಗಿ ಕಪ್ಪಾಗ್ಬಿಡುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಆದರೆ ಒಳಗಡೆ ಚೆನ್ನಾಗಿ ವಡೆ ಬೆಂದಿರಲ್ಲ. ಹಾಗಾಗಿ ಹೈ ಫ್ಲೇಮಲ್ಲಿ ಚೆನ್ನಾಗಿ ಕಾಯಿಸ್ಕೊಂಡು ಆಮೇಲೆ ಮೀಡಿಯಂ ಫ್ಲೇಮಲ್ಲಿ ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನಿಲ್ಲಿ ವಡೆ ತಟ್ಟೋದನ್ನು ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಕೈನಲ್ಲಿ ಕೆಲವರಿಗೆ ಬೇಜಾರು ಅನಿಸುತ್ತೆ, ಹಾಗಾಗಿ ಈ ಥರ ಕಾಟನ್ ಬಟ್ಟೆ ಮೇಲೆ ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರ್ತವೆ. ಹಾಗೆಯೇ ಕೈಗಾಗಲಿ ಹಾಗೆಯೇ ಬಟ್ಟೆಗಾಗಲಿ ಸ್ವಲ್ಪ ಕೂಡ ಅಂಟ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಬರ್ತವೆ. ನೀವು ಆದಷ್ಟು ವಡೆನ ಸ್ವಲ್ಪ ಅಗಲವಾಗಿ ತಟ್ಟಿ ಬಿಟ್ಕೋಬೇಕು, ಆವಾಗ ತುಂಬಾ ಕ್ರಿಸ್ಪಿಯಾಗಿರ್ತವೆ, ಹಾಗೆಯೇ ತುಂಬಾ ರುಚಿಯಾಗಿರ್ತವೆ. ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತಲ್ಲ, ಹಾಗಾಗಿ ತಿಂತಾ ಇದ್ರೆ ಕುರುಮ್ ಕುರುಮ್ ಅನ್ಬೇಕು, ಆ ಥರ ಸೌಂಡ್ ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರ್ತವೆ. ಎಷ್ಟೇ ಹೊತ್ತಿಟ್ಟರೂ ಕೂಡ ಅಷ್ಟೇ ಕ್ರಿಸ್ಪಿಯಾಗಿರ್ತವೆ ಮತ್ತು ಅಷ್ಟೇ ರುಚಿಯಾಗಿರ್ತವೆ ಈ ವಡೆ. ಖಂಡಿತ ಈ ಒಂದು ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ನೀವು ಪ್ರತಿ ಸಲ ವಡೆ ಮಾಡಿದಾಗಲೂ ಕೂಡ ಇದೇ ವಿಧಾನದಲ್ಲಿ ಮಾಡ್ಕೊಳ್ತೀರಾ.
ಎಣ್ಣೆಗೆ ಹಾಕಿದ ತಕ್ಷಣವೇ ನಾವು ಅದನ್ನು ಫ್ಲಿಪ್ ಮಾಡೋಕ್ಕೆ ಹೋಗಬಾರ್ದು, ವಡೆಗಳು ಸ್ವಲ್ಪ ಕಟ್ಟಾಗ್ಬಿಡ್ತವೆ. ಹಾಗಾಗಿ ಒಂದು ಸ್ವಲ್ಪ ಗಟ್ಟಿ ಆಗಬೇಕು ವಡೆಗಳು. ಆವಾಗ ನಾವು ಎರಡೂ ಕಡೆ ಚೆನ್ನಾಗಿ ಬೇಯಿಸಿ ತೆಕ್ಕೋಬೇಕಾಗುತ್ತೆ. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇವಾಗ ಬೆಂದಿದೆ ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಆದರೆ ಎರಡೂ ಕಡೆ ಚೆನ್ನಾಗಿ ಬೇಯಿಸಿ ತೆಗೆದ್ರೇ ಅದ್ರ ಒಂದು ರುಚಿ ಸಿಗೋದು ನಮಗೆ. ನೋಡಿ, ಇಲ್ಲಿ ನೋಡ್ತಿದ್ದೀರಲ್ಲ, ಈ ಥರ ಎರಡೂ ಕಡೆ ನಾನು ಒಂದು ಎರಡೆರಡು ಸಲ ಇದನ್ನು ಫ್ಲಿಪ್ ಮಾಡಿಕೊಂಡು ಬೇಯಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ವಡೆಗಳು. ವಡೆ ಮಾಡೋದು ಸ್ವಲ್ಪನೂ ಕೂಡ ಕಷ್ಟನೇ ಇಲ್ಲ ಅನಿಸುತ್ತೆ, ಮತ್ತು ಅಷ್ಟೇ ರುಚಿಯಾಗಿ ಕೂಡ ಬರುತ್ತೆ. ತಕ್ಷಣಕ್ಕೇ ನಾವು ಮಾಡ್ಕೋಬೋದು. ನೋಡಿ, ಇಲ್ಲಿ ನೋಡ್ತಿದ್ದೀರಲ್ಲ, ಈ ಒಂದು ಹದಕ್ಕೆ ಬಂದ ತಕ್ಷಣ ನಾವು ಫ್ಲೇಮ್ನ ಪೂರ್ತಿಯಾಗಿ ಕಡಿಮೆ ಮಾಡಿ ಅಥವಾ ಆಫ್ ಮಾಡಿಕೊಂಡು ನಾವು ಇದನ್ನು ಒಂದು ಜಾಲರಿಗೆ ತಗೋಬೇಕಾಗುತ್ತೆ. ನೋಡಿ, ಈ ಥರ ಪೂರ್ತಿಯಾಗಿ ಎಣ್ಣೆ ಸ್ವಲ್ಪ ಕೂಡ ಎಣ್ಣೆ ಹೀರಲ್ಲ ಇವು. ನಾವು ನೋಡ್ತಿದ್ದೀನಲ್ಲ, ನಾನು ಎಣ್ಣೆಗೆ ಹಾಕಿದ ತಕ್ಷಣ ಎಷ್ಟಿತ್ತು ಎಣ್ಣೆ ಅಷ್ಟೇ ಇತ್ತು, ಸ್ವಲ್ಪ ಕೂಡ ಎಣ್ಣೆ ಹೀರಲ್ಲ ಇವು. ನಾನು ಇದನ್ನು ಒಂದು ಬಾಳೆ ಎಲೆ ಮೇಲೆ ಹಾಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ, ಅದಕ್ಕಿಂತ 2 ಪಟ್ಟು ರುಚಿಯಾಗಿರುತ್ತೆ ಈ ಒಂದು ವಡೆಗಳು. ಹಾಗೆಯೇ ಎಷ್ಟು ನಾನು ಮಾಡಿದಂತಹ ಈ ಒಂದು ವಿಧಾನದಲ್ಲಿ ನೀವು ಈ ವಡೆ ರೆಸಿಪಿನ ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ, ತುಂಬಾ ಗರಿ ಗರಿಯಾಗಿ ಬರುತ್ತೆ. ಇವತ್ತಿನ ಈ ಒಂದು ಪರ್ಫೆಕ್ಟ್ ವಡಾ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ಈ ಒಂದು ರೆಸಿಪಿನ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ. ಅದರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ನಮಗೂ ಕೂಡ ಸಪೋರ್ಟ್ ಮಾಡಿದಾಗುತ್ತೆ. ಹಾಗೆಯೇ HOBBIES OF SHUBHA ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಇವತ್ತಿನ ಒಂದು ಮನೆಮದ್ದು, ರಕ್ತದ ಒತ್ತಡ ಹೆಚ್ಚಾಗಿರುವಂತಹ ರೋಗಿಗಳು ಬೆಳ್ಳುಳ್ಳಿಯನ್ನು ಖಂಡಿತವಾಗಿ ಬಳಸಲೇಬೇಕು. Thank you.